ಬೇಲೂರು ತಾಲೂಕಿನ ಗೆಂಡೆಹಳ್ಳಿ ಭಾಗದ ವಿವಿಧ ಗ್ರಾಮಗಳಿಗೆ ತೆರಳುವ ಪಟ್ಟಣ ಸಮೀಪದ ಕಳಸಿನ ಕೆರೆಯೇರಿ ರಸ್ತೆ ಗುಂಡಿ ಬಿದ್ದು ವಾಹನಗಳು ಓಡಾಡುವುದಕ್ಕೆ ಪರದಾಡುವಂತಾಗಿದ್ದು, ಸಂಬಂಧಿಸಿದ ಅಧಿಕಾರಿಗಳು ರಸ್ತೆ ದುರಸ್ತಿಗೆ ಮುಂದಾಗಬೇಕಂತ ಒತ್ತಾಯಿಸಿ ತಾಲೂಕು ಜಯಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಕಳಸಿನ ಕೆರೆಯೇರಿ ಮೇಲೆ ಸೋಮವಾರ ರಸ್ತೆ ತಡೆದು ಪ್ರತಿಭಟಿಸಿದರು. ವಿಶ್ವವಿಖ್ಯಾತ ಬೇಲೂರು ದೇಗುಲಕ್ಕೆ ಬರುವ ಪ್ರವಾಸಿಗರು ಕಳಸ, ಹೊರನಾಡು, ಶೃಂಗೇರಿ ಸೇರಿದಂತೆ ಹಲವು ಕಡೆಗಳಿಗೆ ಕಳಸಿನ ಕೆರೆಹೇರಿ ಮೇಲಿನ ರಸ್ತೆಯ ಮೇಲೆ ತೆರಳುತ್ತಾರೆ. ಆದರೆ ಈ ರಸ್ತೆ ಸಂಪೂರ್ಣ ಗುಂಡಿ ಬಿದ್ದು ಹಾಳಾಗಿದೆ. ಮಳೆ ಬಂದರೆ ರಸ್ತೆ ಮತ್ತು ಗುಂಡಿ ಗುರುತಿಸಲಾಗದ ಪರಿಸ್ಥಿತಿ ಉಂಟಾಗುತ್ತೆ. ಕಲ್ಲುಗಳು ಮೇಲಿದ್ದು ಧೂಳು ಏಳಿ ಸಂಚಾರದವರಿಗೆ ತೊಂದರೆಯಾಗ್ತಿದೆ. ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣವೇ ರಸ್ತೆ ದುರಸ್ತಿಗೆ ಮುಂದಾಗಬೇಕು ಅಂತ ಜಯಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಎಂಕೆಆರ್ ಸೋಮೇಶ್ ಒತ್ತಾಯಿಸಿದರು. ಮೂಡಿಗೆರೆ ಗೆಂಡೆಹಳ್ಳಿಗೆ ತೆರಳುವ ಕಳಸಿನ ಕೆರೆಯೇರಿ ಮೇಲಿನ ರಸ್ತೆ ಹೆಜ್ಜೆ ಹೆಜ್ಜೆಗೂ ಗುಂಡಿ ಬಿದ್ದು ವಾಹನ ಸಂಚಾರಕ್ಕೆ ತೊಂದರೆ ಉಂಟಾಗಿದೆ ಅಂತ ತಿಳಿಸಿದರು. ಬೈಕ್ ಸವಾರರು ಬಿದ್ದು ಗಾಯಗೊಂಡ ಘಟನೆಗಳು ನಡೆದಿರುವುದನ್ನು ಉಲ್ಲೇಖಿಸಿ ರಸ್ತೆ ಕಾಮಗಾರಿ ತಕ್ಷಣ ಪ್ರಾರಂಭಿಸದಿದ್ದರೆ ಸಂಘಟನೆಯಿಂದ ಸಂಬಂಧಿಸಿದ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ಜಯಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷ ಎಸ್ಎಂ ರಾಜು ಎಚ್ಚರಿಸಿದರು.
ವಿಶ್ವವಿಖ್ಯಾತ ದೇವಸ್ಥಾನ ಹೊಂದಿರೋಂಥ ಇದು ಪ್ರಮುಖ ಸ್ಥಾನವಾಗಿದೆ. ಈ ಗೆಂಡೇಹಳ್ಳಿ ಮತ್ತು ಬಿಕ್ಕೋಡ್ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಯಾವ ಥರ ಆಗಿದೆ ಅಂದರೆ, ಈ ಮಳೆ ಬಂದ ಸಂದರ್ಭದಲ್ಲಿ ಗುಂಡಿಗಳು ಕಾಣ್ತಾ ಇಲ್ಲ. ಈ ಪ್ರತಿನಿತ್ಯ ಹಲವಾರು ಈ ಕಡೆ ಶೃಂಗೇರಿ ಆಗ್ಬೋದು, ಧರ್ಮಸ್ಥಳ ಆಗ್ಬೋದು, ಮೂಡಿಗೆರೆ ಆಗ್ಬೋದು, ಪ್ರವಾಸಿ ತಾಣಿಗಳಿಗೆ ವಿದೇಶಗಳಿಂದ ಇಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಆದರೂ ಸಮೇತ ಅಧಿಕಾರಿಗಳಾಗ್ಬೋದು, ಇಲ್ಲಿನ ಪ್ರಜಾಪ್ರಭುತ್ವ ಹೊಂದಿರೋ ಅಧಿಕಾರಿಗಳಾಗ್ಬೋದು, ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ಯಾಕೆಂದ್ರೆ ಇಲ್ಲಿ ಪ್ರತಿನಿತ್ಯ ಸಂಜೆ ಆಗ್ಬೋದು, ಬೆಳಗ್ಗೆ ಆಗ್ಬೋದು, ಮಕ್ಕಳುಗಳು ಬೈಕಲ್ಲಿ ಹೋಗೋದಿಗೆ ಬಿದ್ದು ತುಂಬ ಪೆಟ್ಟಾಗಿದೆ. ಒಂದು ತುಂಬ ಕೈಕಾಲು ಮುರ್ಕೊಂಡಿದ್ದಾರೆ. ಬಿಕ್ಕೋಡ್ ರಸ್ತೆ ಮತ್ತು ಗೆಂಡೇಹಳ್ಳಿ ರಸ್ತೆ ಸಂಪೂರ್ಣ ಹದಗೆಟ್ಟಿರುತ್ತೆ. ಶಾಸಕರು ಇದನ್ನ ಇಲ್ಲಿಗೆ ಅನುದಾನ ನೀಡಿದ್ರು ಸಮೇತ ಗುತ್ತಿಗೆದಾರರು, ಅಧಿಕಾರಿಗಳು ಇದನ್ನ ತಡೆ ಹಿಡ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ಇದೇ ರೀತಿ ಕೂಡಲೇ ಈ ರಸ್ತೆ ಮಾಡಲಿಲ್ಲ ಅಂದ್ರೆ, ಬಿಕ್ಕೋಡ್ ರಸ್ತೆ ಆಗ್ಬೋದು, ಗೆಂಡೇಹಳ್ಳಿ ರಸ್ತೆ ಮಾಡಲಿಲ್ಲ ಅಂದ್ರೆ, ಲೋಕೋಪಯೋಗಿ ಇಲಾಖೆ ಮುಂದೆ ಬೀಗವನ್ನು ಹಾಕಿಬಿಟ್ಟು ನಮ್ಮ ಜಯ ಕರ್ನಾಟಕ ಸಂಘಟನೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡ್ತಿದ್ದೀವಿ.
ಬಂಧುಗಳೇ, ಇವತ್ತಿನ ದಿನ ಈ ಒಂದು ನಮ್ಮ ಸಂಘಟನೆಯಿಂದ, ಜಯ ಕರ್ನಾಟಕ ಸಂಘಟನೆಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಗೆಂಡಹಳ್ಳಿ ರೋಡು ಹಾಗೂ ಬಿಕ್ಕೋಡ್ ರಸ್ತೆ ತುಂಬ ಕೆಟ್ಟೋಗಿದೆ. ಹಲವಾರು ವಿದ್ಯಾರ್ಥಿಗಳು ಇಲ್ಲಿ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ಅದೇ ರೀತಿ ವಯಸ್ಕರು ಬರೋದಾಗಲಿ ಅಥವಾ ಟೂ ವೀಲ್ಸು, ದ್ವಿಚಕ್ರ ವಾಹನಗಳು ಹಾಗೂ ವಾಹನಗಳಿಗೆ ತುಂಬ ಅಡಚಣೆ ಆಗಿದೆ. ಶಾಸಕರು ಕೂಡ ಈ ಒಂದು ಗೆಂಡಹಳ್ಳಿ ರಸ್ತೆಗೆ ಹಣವನ್ನು ಹಾಕಿದ್ದಾರೆ. ಗುತ್ತಿಗೆದಾರನ ನಿರ್ಲಕ್ಷ್ಯತನದಿಂದ ಈ ರೋಡ್ ಇನ್ನೂ ಆಗಿಲ್ಲ. ಗುತ್ತಿಗೆದಾರ ಅರ್ಜೆಂಟಾಗಿ ಈ ಒಂದು ಕೆಲಸವನ್ನು ಮಾಡಿಕೊಡ್ಬೇಕು. ಆಗಲಿಲ್ಲ ಅಂತ ಹೇಳಿದ್ರೆ ಕೆಲವೇ ದಿನದಲ್ಲಿ ಮತ್ತೆ ಇದೇ ರೀತಿ ಉಗ್ರವಾದ ಪ್ರತಿಭಟನೆಯನ್ನು ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಹಮ್ಮಿಕೊಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಜಯಕರ್ನಾಟಕ ಸಂಘಟನೆ ತಾಲೂಕು ಕಾರ್ಯಾಧ್ಯಕ್ಷ ಲಕ್ಷ್ಮಣ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಯುವ ಘಟಕದ ಅಧ್ಯಕ್ಷ ಹೇಮಂತ್, ಉಪಾಧ್ಯಕ್ಷ ಕುಮಾರ್, ಮುಖಂಡರಾದ ಮೀಸೆ ವಸಂತಕುಮಾರ್, ಜಯರಾಮ್, ಆಟೋ ಘಟಕದ ಲಕ್ಷ್ಮಣ್, ಉಮೇಶ್, ಮುಖಂಡರಾದ ರಮೇಶ್, ವಿನಯ್, ಚಂದ್ರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.